ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಈಗ ನಮಗೆ ಗೋಡೆ ಕಟ್ಟಲಿಕ್ಕೆ ಅಥವಾ ಯಾವುದೇ ಒಂದು ಕಟ್ಟಡಕ್ಕೆ ನಮಗೆ ಕೆಂಪು ಕಲ್ಲಾಗಲಿ ಅಥವಾ ಶಿಲೆ ಕಲ್ಲಾಗಲಿ ಬೇಕೇ ಬೇಕು. ಸೊ ಅದಕ್ಕೆ ಪರ್ಯಾಯವಾಗಿ ತುಂಬ ಮೆಟೀರಿಯಲ್ ಬರ್ತಾ ಇವೆ, ಅದರಲ್ಲಿ ಇದು ಕೂಡ ಒಂದು. ಬನ್ನಿ ಇದರ ಬಗ್ಗೆ. ಸೊ ನಮ್ಮಲ್ಲಿ ಈಗ ನಾಗಾರ್ಜುನ ವಿದ್ಯುತ್ ಸ್ಥಾವರ ಆಗಿದೆ. ಸೊ ಅಲ್ಲಿ ಒಂದಷ್ಟು ತ್ಯಾಜ್ಯ ಹೊರಗೆ ಬರುತ್ತೆ. ಸೊ ಅದನ್ನು ಉಪಯೋಗಿಸಿಕೊಂಡು ಈಗ ಮತ್ತೆ ಒಂದಷ್ಟು ಇಟ್ಟಿಗೆಗಳನ್ನು ಮಾಡ್ತಾರೆ. ಬನ್ನಿ ಇದರ ಬಗ್ಗೆ ಯಾವ ರೀತಿ ಮಾಡ್ತಾರೆ, ಹೇಗೆ ಮಾಡ್ತಾರೆ ಎನ್ನುವ ಪ್ರತಿಯೊಂದು ಹಂತಗಳನ್ನು ನಾವು ತಿಳ್ಕೊಳ್ಳೋಣ.
ನನ್ನ ಹೆಸರು ಸಂತೋಷ್ ಪೈ, ಹೊಸ್ಮಾರ್ನ ವಾಸಿ ನಾನು. ಎ ಎ ಸಿ ಬ್ಲಾಕ್ ಅಂತ ಹೇಳಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಮಾಡಿದ್ದೇವೆ ನಾವು.
ಎ ಎ ಎ ಸಿ ಹಾಂ
ಎ ಎ ಸಿ ಅಂತ ಹೇಳ್ಕೊಂಡು, ಡಬಲ್ ಎ ಸಿ ಅಂತ ಸಹ ಹೇಳ್ತಾರೆ, ಆಟೋಕ್ಲೇವ್ಡ್ ಏರೇಟೆಡ್ ಕಾಂಕ್ರೀಟ್ ಬ್ಲಾಕ್ಸ್ ಅಂತ ಹೇಳಿ.
ಹಾಂ
ಈ ಬ್ಲಾಕಲ್ಲಿ ತುಂಬ ಬೆನಿಫಿಟ್ ಇದೆ. ಗ್ರೀನ್ ಎನರ್ಜಿ ಅಂತ ಹೇಳ್ತಾರೆ. ಫ್ಲೈ ಆ್ಯಶ್ ಇದರ ಬೇಸ್ ರಾ ಮೆಟೀರಿಯಲ್ ಬಂದು ಫ್ಲೈ ಆ್ಯಶ್. ಇದಕ್ಕೆ ಬೇರೆ ಬೇರೆ ಕಾಂಪೊನೆಂಟ್ ಇದೆ ಇನ್ನು, ಅಂದರೆ ಸಿಮೆಂಟ್ ಇದೆ, ಲೈಮ್ ಇದೆ, ಜಿಪ್ಸಮ್ ಇದೆ. ಅದನ್ನೆಲ್ಲ ಬಳಸ್ ಬಳಸ್ಕೊಂಡು ನಾವು ಬ್ಲಾಕನ್ನು ತಯಾರು ಮಾಡ್ತೇವೆ
ಹಾಂ ಸೊ ಈ ಹಾರು ಬೂದಿಗಳನ್ನು ನೀವು ಇಟ್ಟಿಗೆಯಾಗಿ.
ನಾವು. ಹೌದು ಹೌದು ಹೌದು
ಹಾಂ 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 ಸೊ ನೀವು ಯಾವಾಗದಿಂದ ಶುರು ಮಾಡಿದ್ರಿ ಇದನ್ನು, ಹೇಗೆ ಶುರು ಮಾಡಿದ್ರಿ? ಈ ಭಾಗಕ್ಕಂತೂ ಇದು ಹೊಸ್ತು ಅನ್ಸುತ್ತೆ.
ನಾವು ಹೌದು ಹೌದು ಈ ಭಾಗಕ್ಕೆ ಅಂದರೆ ಒಂದು ಏಳೆಂಟು ಜಿಲ್ಲೆಗಳಿಗೆ ಇದು ಹೊಸ್ತೆ.
ಹಾಂ ಹಾಂ ಹಾಂ
ನಾವು ಏನೋ ಎಣಿಸ್ಕೊಂಡದೆ ಬರುವಂಥದ್ದು ಏನೋ ಮಾಡಿದ್ದು.
<laughs> ಹಾಂ ಇದು ಬಹಳ ಗಟ್ಟಿನೂ ಬರುತ್ತಲ್ಲ.
ಹೌದು ಹೌದು ಸ್ಟ್ರೆಂತ್ ವೈಸಲ್ಲಿ ಇದು four point four point five N M ಅಂತ ಹೇಳ್ಕೊಂಡು ಹೇಳ್ತಾರೆ.
ಹಾಂ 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 ಸೊ ಇದು ಯಾವುದಕ್ಕೂ ಈವನ್ ನಾವು ಮುರಕಲ್ಲುಗಳನ್ನು ಬಳಸುವ ಅದು ಎಲ್ಲದಕ್ಕೂ ಪರ್ಯಾಯನಾ ಅಥವಾ?
ಮುರಕಲ್ಲು, ಒಂದು ಮುರಕಲ್ಲು ಮೂವತ್ತರಿಂದ ಮೂವತ್ತೈದು ಕೆ ಜಿ ಬರ್ತದೆ. ಮಳೆಗಾಲದಲ್ಲಂತೂ ಇನ್ನೂ ಜಾಸ್ತಿ, ಒಂದು ಐದು ಕಿಲೋ ಜಾಸ್ತಿನೇ ಹೇಳ್ಬೋದು, ನೀರು ಎಳ್ಕೊಳ್ತದೆ. ಆದರೆ ಈ ಕಲ್ಲು ಹೇಗಂತ ಹೇಳಿದ್ರೆ ನೀರಲ್ಲಿ ಹಾಕಿದ್ರೂ ತೇಲ್ತಾ ಇರ್ತದೆ, ನೀರು ಎಳ್ಕೊಳ್ಳೋದೇ ಇಲ್ಲ.
ಓಹೋ ಹೋ ಹಾಂ
ಎಳ್ಕೊಳ್ಳತ್ತೆ, ಔಟರ್ ಲೇಯರ್ ಎಳ್ಕೊಳ್ಳತ್ತೆ. ಸ್ವಲ್ಪ ಹೊತ್ತಲ್ಲಿ ಡ್ರೈನೆಸ್ ಏನೋ ನಮ್ಮ ಬಿಸಿಲಿಗೆ ಆವಿಯಾಗಿ ಹೋಗುತ್ತೆ, ಏನೂ ಉಳಿಯಲ್ಲ ಅದರಲ್ಲಿ.
ಹಾಂ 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 ಹಾಂ
ವೆಯ್ಟಲ್ಲಿ ಜಾಸ್ತಿ ಬರೋಲ್ಲ. ಇದು ಆರು ಇಂಚು ಬ್ಲಾಕ್, ಇದು ಆರು ಇಂಚು ಬ್ಲಾಕ್ ಹದಿಮೂರರಿಂದ ಹದಿನೈದು ಕೆ ಜಿ ತನಕ ಬರ್ತದೆ.
ಹಾಂ ಹದಿಮೂರರಿಂದ ಹದಿನೈದು ಕೆ ಜಿ ಅಷ್ಟೇ.
ಹೌದು ಹೌದು ಎರಡು ಫೀಟ್ ಇದೆ ತೇಲುವಂಥದ್ದು.
ಹಾಂ, ಇದೀಗ ನೀರಲ್ಲಿ ಹಾಕಿದರೆ ತೇಲುವಂಥದ್ದು ಇದು. ಓಹೋ ಹಾಂ,
ತೋರಿಸ್ತೇನೆ. ಕಾಣಿಸೋಡಿ ಕಾಣಿಸೋಡಿ.
ತೇಲಿ ಬಿಡುತ್ತಲ್ಲ ಅಷ್ಟೇ.
ಹೌದು ಹೌದು
ಹಾಂ, ಒಂದು ಹದಿನೈದರಿಂದ ಇಪ್ಪತ್ತು ಕೆ ಜಿ ಇದೆ ಅದು ಅಲ್ವಾ?
ಇಲ್ಲ, ಆರು ಇಂಚಿದು ಬಂದು ಹದಿಮೂರರಿಂದ ಹದಿನೈದು, ನಾಲ್ಕು ಇಂಚಿದು ಅಪ್ರಾಕ್ಸಿಮೇಟ್ ಒಂದು ಹತ್ತರಿಂದ ಹನ್ನೆರಡು ಕೆ ಜಿ ಬರ್ತದೆ.
ಹದಿಮೂರಿಂದ ಹದಿನೈದು. ಹಾಂ, ಓಕೆ. ಹಾಂ ಹಾಂ ಹಾಂ
ಎಂಟು ಇಂಚಿದು ಬಂದು ಹದಿನಾಲ್ಕು ಹದಿನೈದು ಹದಿನಾರರಿಂದ ಹದಿನೆಂಟು ಕೆ ಜಿ ಬರ್ತದೆ.
ಹಾಂ ಸರ್, ಒಟ್ಟಿನಲ್ಲಿ ಈಗ ಕಟ್ಟಡ ಕಟ್ಟುವುದಕ್ಕೆ ಇದು ಏನು ಅಡ್ವಾಂಟೇಜ್ ಅಂದ್ರೆ ಈ ಮುರಕಲ್ಲು ಅಥವಾ ಬೇರೆ ಕಲ್ಲುಗಳಿಗೆ ಇಲ್ಲದ ಅಡ್ವಾಂಟೇಜ್ ಏನಾದರೂ ಇದೆಯಾ ಇದಕ್ಕೆ?
ಈಗ ನಾನು ಇಲ್ಲಿಯ ನಮ್ಮ ರೀಜನ್ಗೆ ಕಂಪೇರ್ ಮಾಡೋದಾದರೆ ನಾವು ಮುರಕಲ್ಲಿಗೆ ಕಂಪೇರ್ ಮಾಡ್ತೇವೆ.
ಹಾ
ಬೇರೆ ಕಡೆ ಎಲ್ಲ ಇದ್ರೆ ಮಣ್ಣಿನ ಇಟ್ಟಿಗೆ ಕಂಪೇರ್ ಮಾಡ್ತೇವೆ.
ಹಾ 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 ಹಾ
ನಾವು ಮುರಕಲ್ಲಿಗೆ ಕಂಪೇರ್ ಮಾಡೋದಾದರೆ ಎರಡು ಮುರಕಲ್ಲಿದ್ದು ಸೈಜು ಒಂದು ಬ್ಲಾಕ್ ಬರ್ತದೆ ಇದು.
ಹಾ ಹಾ
ಅಂದರೆ ಮುರಕಲ್ಲು ಒಂದು ಫೀಟ್ ಬಂದರೆ ಇದು ಎರಡು ಫೀಟ್ ಬರ್ತದೆ.
ಓಕೆ. ಹಾ
ಹೈಟ್ ಕಾಮನ್ ಸೈಜ್ ಎಂಟು ಇಂಚ್ ಬರ್ತದೆ.
ಹಾ
ಲೆಂತ್ ಎರಡು ಫೀಟ್ ಆಯಿತು. ಇನ್ನು ಥಿಕ್ನೆಸ್ ಅಂದರೆ ಡೆಪ್ತಲ್ಲಿ ನಾಲ್ಕು ಇಂಚು, ಆರು ಇಂಚು, ಎಂಟು ಇಂಚು.
ಹಾ
ನಾವು ಬೇಕಾದರೆ ಯಾರಿಗಾದರೂ ಈಗ ಒಂಬತ್ತು ಇಂಚು ರಿಕ್ವೈರ್ಮೆಂಟ್ ಉಂಟು ಅಂತ ಹೇಳಿದರೆ ನಾವು ಒಂಬತ್ತು ಇಂಚು ಮಾಡಿಕೊಡ್ತೇವೆ.
ಮಾಡಿಕೊಡ್ತೀರಿ.
ಹೌದು.
ಹಾ ಹಾ
ಲೋಡ್ ಬೇರಿಂಗ್ ಅಲ್ಲ, ಮೊದಲೇ ಹೇಳ್ತೇವೆ ಲೋಡ್ ಬೇರಿಂಗ್ ಅಲ್ಲ.
ಹಾ
ಯಾಕಂತ ಹೇಳಿದರೆ ಲೈಟ್ ವೇಟ್, ಲೈಟ್ ವೇಟಲ್ಲಿ ಯಾವತ್ತೂ ನಾವು ಎಷ್ಟೇ ಭಾರ ಹಾಕಿದರೆ ಸಹ ಅದು ಪ್ರಾಬ್ಲಮ್ ಆಗೋದು ಹಾಗೆ ಆಗ್ತದೆ.
ಹಾ ಹಾ
ಆದರೆ ಪಿಲ್ಲರ್ಸ್ ಕಾಲಮ್ಸ್ ಎಲ್ಲ ಕಟ್ಟಿ ಅದರಲ್ಲಿ ಇಂಥ ಬ್ಲಾಕನ್ನು ಉಪಯೋಗ ಮಾಡೋದ್ರಲ್ಲಿ ಏನು ಸಂಶಯ ಇಲ್ಲ.
ಹಾ ಹಾ
ಮತ್ತು ಇದರಲ್ಲಿ ಏನು ಬೆನಿಫಿಟ್ಸ್ ಅಂತ ಹೇಳಿದರೆ, ಒಂದು ಮೊದಲನೇದಾಗಿ ಇನ್ಸುಲೇಷನ್ ನಮಗೆ ಫೀಲಿಂಗ್ ಆಗುತ್ತೆ ಇದರಲ್ಲಿ. ಅಂದರೆ ಹೊರ ಹೊರಗಡೆಯಲ್ಲಿ ಉಷ್ಣಾಂಶದ ಜಾಸ್ತಿ ಇದ್ದರೆ ಮನೆ ಒಳಗಡೆ ತಂಪಿರ್ತದೆ.
ಹಾ ಹಾ
ಮತ್ತು ತಂಪು ಏನಿದೆ, ನಾವೀಗ ಒಂದು ಆಫೀಸ್ ಒಳಗೆ ಅಂದರೆ ಆಫೀಸ್ ಕಟ್ಟಿ ಹಿಂದೆ ಬ್ಲಾಕಲ್ಲಿ ಆಫೀಸ್ ಕಟ್ಟಿ ಅದರಲ್ಲಿ ಎ ಸಿ ಏನಾದರೂ ನಾವು ಅದನ್ನು ಉಪಯೋಗ ಮಾಡಿದರೆ ಆ ಎ ಸಿ ಪರ್ಸೆಂಟೇಜ್ ಆಫ್ ಏನಿದೆ ಅದರ ಹೊರಗೆ ಹೋಗಲ್ಲ, ಅಲ್ಲೇ ಉಳ್ಕೊಳ್ಳುತ್ತೆ.
ಹಾ ಹಾ ಹಾ
ಇಲ್ಲಾಂದರೆ ನಾರ್ಮಲ್ ಆಗಿ ಬೇರೆ ಈ ನಾವು ಪ್ಲಾಸ್ಟ್ರಿಂಗ್ ಮಾಡಿರೋದು ಅಥವಾ ಮುರಕಲ್ಲಿದ್ದು ಏನಾದರೂ ಗೋಡೆ ಆದರೆ ಅದರಲ್ಲಿ ಎ ಸಿ ಲೀಕೇಜ್ ಆಗುತ್ತೆ, ಅಂದರೆ ಎಳ್ಕೊಳ್ತದೆ.
ಹಾ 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 ಹಾ
ಇದರಲ್ಲಿ ಎ ಸಿ ಎಳ್ಕೊಳ್ಳೋದಿಲ್ಲ. ನಿಮಗೆ ಒಂದು ಐದು ನಿಮಿಷನ ಹತ್ತು ನಿಮಿಷ ಆನ್ ಮಾಡ್ಕೊಂಡು ಇಟ್ಟರೆ ಅರ್ಧ ಗಂಟೆ ಒಳಗೆ ತನಕ ಅದು ತಂಪಾಗಿರ್ತದೆ ಅದರಲ್ಲಿ.
ಓಕೆ ಓಕೆ ಇದಕ್ಕೀಗ ಮಾರ್ಕೆಟಿಂಗ್?
ಮತ್ತು ಇದಕ್ಕೆ ಪ್ಲಾಸ್ಟ್ರಿಂಗ್ ಅವಶ್ಯಕತೆ ಇಲ್ಲ.
ಹಾ ಹಾ
ಸಿಮೆಂಟ್ ಯಾವತ್ತು ಹೇಗಂತ ಹೇಳಿದರೆ ನೀರಿನ ಬಾಂಡಿಂಗ್ ಸ್ಟ್ರೆಂತ್ ಎಳ್ಕೊಂಡಿದ್ರೆ ಮಾತ್ರ ಸಿಮೆಂಟ್ ಅಂಟ್ಕೊಳ್ಳುತ್ತೆ.
ಹಾ
ಇದರಲ್ಲಿ ಸಿಮೆಂಟ್ ಅಂಟ್ಕೊಳ್ಳುವಂಥದ್ದು ಏನು ಅವಶ್ಯಕತೆ ಇಲ್ಲ, ಅಂದರೆ ನೀರು ಎಳ್ಕೊಳ್ಳೋದಿಲ್ಲ.
ಇಲ್ಲ. ಹಾ ಹಾ
ಹಾಗಾಗಿ ಸಿಮೆಂಟ್ ಹಚ್ಕೊಂಡ್ರೂ ಅದು ಹಿಡ್ಕೊಳ್ಳುವಂಥ ತಾಕತ್ತು ಅದಕ್ಕಿಲ್ಲ.
ಹಾ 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 ಹಾ
ಹಾಗೆ ಸಿಮೆಂಟ್ ಮತ್ತು ಹೊಯ್ಗೆ ಉಪಯೋಗನೇ ಇಲ್ಲ ಇದಕ್ಕೆ, ಉಪಯೋಗನೇ ಇಲ್ಲ.
ಓ, ಹೊಯ್ಗೆ ಇದು ಸಿಮೆಂಟ್ ಉಪಯೋಗನೇ ಇಲ್ಲ. ಓ, ಓಕೆ, ಈಗ ಜೋಡಿಸುವಾಗ ಸ್ವಲ್ಪ ಮೇಲಿಂದ ಸಿಮೆಂಟ್.
ಇದಕ್ಕೆ ಸಿಮೆಂಟ್ ಅಲ್ಲ, ಮಾರ್ಟರ್ ಅಂತ ಹೇಳಿ ಬರ್ತದೆ, ಬಾಂಡಿಂಗ್ ಮಾರ್ಟರ್ ಅಂತ ಹೇಳ್ತಾರೆ.
ಓಕೆ ಹಾ ಹಾ
ಅದನ್ನು ತ್ರೀ ಎಮ್ ಎಮ್ ಲೇಯರಲ್ಲಿ ಹಾಕಿಬಿಟ್ಟು ಇದನ್ನು ಅಂಟಿಸ್ತಾ ಹೋಗ್ತಾ ಹೋದರೆ ವಿದಿನ್ ಇಪ್ಪತ್ನಾಲ್ಕು ಗಂಟೆ ಒಳಗೆ, ಇಪ್ಪತ್ನಾಲ್ಕು ತಾಸು ಒಳಗೆ ಇದು ತುಂಬ ಹಾರ್ಡಾಗಿ ಹೋಗುತ್ತೆ, ಮತ್ತೆ ತೆಗಿಲಿಕ್ಕೆ ಆಗೋದಿಲ್ಲ, ಅಷ್ಟು ಹಾರ್ಡ್ ಆಗ್ತದೆ.
ಓಕೆ ಹಾರ್ಡ್ ಆಗಿ ಹೋಗುತ್ತೆ, ತೆಗಿಲಿಕ್ಕಾಗಲ್ಲ. ಹಾ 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 ಹಾಗಾದ್ರೆ ತುಂಬಾ ಅಡ್ವಾಂಟೇಜ್ಗಳು ಇದೆಯಲ್ಲ ಸರ್ ಇದರಲ್ಲಿ?
ತುಂಬ ಅಡ್ವಾಂಟೇಜ್ ಇದೆ ಇದರಲ್ಲಿ. ಪ್ಲಾಸ್ಟರಿಂಗ್ ಒಂದು, ಎರಡನೇದು ಕಟ್ಟುವಂಥ ಖರ್ಚು ಕಡಿಮೆ ಆಗ್ತದೆ.
ಹಾ ಹಾ ಹಾ
ಒಂದು ಬ್ಲಾಕ್ ಕಟ್ಟಿದರೆ ಎರಡು ಮುರಕಲ್ ಕಟ್ಟಿದ ಸಮಾನ ಅಂತ ಹೇಳಿದೆ, ಅದು ಉಳಿಯುತ್ತೆ.
ಹಾ ಹಾ ಹಾ
ಮತ್ತು ಭಾರ ಎತ್ತಲಿಕ್ಕೆ ಸಮಯ ದುರ ಸದುಪಯೋಗ ಆಗ್ತದೆ, ಸಮಯದ್ದು ಕೆಲಸದವರಿಗೂ ಸುಲಭ ಆಗ್ತದೆ.
ಹೌದೌದು, ಆ ಕೆಲಸದವ್ರಿಗೂ ಕೂಡ ಅಲ್ವಾ? ಹಾ ಹಾ ಅಲ್ಲ, ಮುರಕಲ್ಲೊಮ್ಮೆ ತಂದ ಮೇಲೆ ಅದನ್ನು ಪುನಃ ಕೆತ್ತೋದು ಅದಿದೆಲ್ಲ ತುಂಬಾ ಅಂತ ಇರುತ್ತಲ್ಲ.
ಹೌದು ಹೌದು, ಇದು ನಿಮಗೆ ಈಕ್ವಲ್ ಸರ್ಫೇಸ್ ಈವನ್ ಇರುವುದರಿಂದ ಯಾವುದು ಕಟ್ಟುವಂಥದ್ದಿರಲಿ ಅದಕ್ಕೆ ನಿಮಗೆ ಏನು ಅದರಲ್ಲಿ ತೊಂದರೆ ಬರುವುದಿಲ್ಲ.
ಹಾ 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 ಒಳ್ಳೇದು ಇದು.
ಕಟ್ಟುವವರಿಗೆ ತುಂಬ ಒಳ್ಳೆಯ. ಹೌದು ಹೌದು.
ಹಾ, ಈಕ್ವಲ್ ಆಗಿ. ಹೌದೌದು ಹೌದು. ಎಷ್ಟು ರೂಪಾಯಿ ಬೀಳುತ್ತೆ ಒಂದು ಇದಕ್ಕೆ? ಎಷ್ಟು ರೂಪಾಯಿ ಬೀಳುತ್ತೆ?
ಒಂದು ಬ್ಲಾಕಿಗೆ ಆರು ಇಂಚನ್ನೇ ತಗೊಂಡ್ರೆ ನಾವು ಎಪ್ಪತ್ತ ಏಳು ರೂಪಾಯಿ, ಎಪ್ಪತ್ತೇಳರಿಂದ ಎಪ್ಪತ್ತೆಂಟು ರೂಪಾಯಿ ಆಗ್ತದೆ.
ಹಾ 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 ಹಾ
ಎಂಟು ಇಂಚಿದ್ದು ತಗೊಂಡ್ರೆ ನೂರು ತೊಂಬತ್ತೆಂಟರಿಂದ ನೂರ ಐದು ರೂಪಾಯಿ ತನಕ.
ಓಕೆ
ಅಂದರೆ ಡಿಪೆಂಡ್ಸ್ ಟ್ರಾನ್ಸ್ಪೋರ್ಟೇಷನ್ ಹೊಂದ್ಕೊಂಡಿರ್ತದೆ.
ಹಾ
ಕೆಲವರಿಗೆ ಒಂದು ನೂರು ಕಿಲೋಮೀಟರ್ ದೂರ ಅಂತ ಹೇಳುವಾಗ ನಾವು ಅದನ್ನು ಟ್ರಾನ್ಸ್ಪೋರ್ಟೇಷನ್ ಸೇರಿಸಿ ಕೊಡಬೇಕಂತ ಹೇಳ್ತಾರೆ.
ಹಾ ಹಾ
ಮತ್ತು ನಾಲ್ಕು ಇಂಚ್ ಅದಾದರೆ ನಲವತ್ತ ಸಾರಿ ಐವತ್ತರಿಂದ ಐವತ್ತೈದು ರೂಪಾಯಿ ತನಕ ಬೀಳ್ತದೆ.
ಓಕೆ ಓಕೆ ಸರ್, ಒಂದು ರೀತಿಯಲ್ಲಿ ಈಗ ಹಾರುವ ಬೂದಿ ಅದನ್ನು ವೇಸ್ಟ್ ಆಗುವಂಥದ್ದನ್ನ ಅಥವಾ ಹೆದರಿಕೆ ಜನರಿಗೆ ಈಗ ಒಂದು ಪರಿಸರದ ವಿಷಯದಲ್ಲಿ ಇದ್ದಿರುವಾಗ ಅದನ್ನ ನೀವು ಸಂಗ್ರಹಿಸಿ, ಸೊ ನೀವು ಅದನ್ನು ಒಂದು ಇಟ್ಟಿಗೆಯ ರೂಪವನ್ನು ಕೊಟ್ಟು ಅದು ಮರುಬಳಕೆ ಆಗುವ ಹಾಗೆ ಒಂದು ಮಾಡುವಂತ ಒಂದು ಇಂಡಸ್ಟ್ರಿ.
ಹೌದು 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 ಹೌದು.
ಸರ್, ಇದು ಈ- ಈ ಮಾಡಿ ಎಷ್ಟು ಸಮಯ ಆಯ್ತು?
ಇದು ನಾವೀಗ ಪ್ರಾರಂಭ ಮಾಡಿದ್ದೆ ಅಷ್ಟೇ.
ಹಾ ಹಾ ಹಾ
ನಮ್ಮ ಪ್ರಥಮ ಬಿಲ್ ಆಗ್ಬೇಕಷ್ಟೇ, ಆಗ್ಲಿಲ್ಲ.
ಹಾ ಈಗ ಫಸ್ಟ್
ಅದಕ್ಕಿಂತ ಮೊದಲೇ ನೀವು ಬಂದಿದ್ರಿ.
ಹಾಗೆ.
ಮುರಕಲ್ಲು ಮೂವತ್ತರಿಂದ ಮೂವತ್ತೈದು ರೂಪಾಯಿ ತನಕ ಇರುತ್ತೆ. ಅದು ಹಾಗೆ ಟ್ರಾನ್ಸ್ಪೋರ್ಟೇಷನ್ ವೇರಿಯಸ್ ಇರುತ್ತೆ.
ಹಾ ಹಾ
ಮೂವತ್ತರಿಂದ ಮೂವತ್ತೈದು ರೂಪಾಯಿ.
ಹಾ
ಈಗ ನಾವು ಹೈಯರ್ ಎಂಡ್ ಬೇಡ, ಲೋವರ್ ಎಂಡ್ ತಗೊಳ್ಳುವ. ಮೂವತ್ತು ರೂಪಾಯಿದು ಎರಡು ಕಲ್ಲು ಅಂತ ಹೇಳಿದ್ರೆ ಅರವತ್ತು ರೂಪಾಯಿ ಆಯಿತು.
ಹಾ
ಕಟ್ಟಲಿಕ್ಕೆ ಹದಿನಾಲ್ಕು, ಹದಿನೈದು, ಹದಿನಾರು ಹಾಗೆ ಏನಾದರೂ ಇರ್ತದೆ.
ಹಾ
ಹದಿನೈದು ರೂಪಾಯಿ ತಗೊಳ್ಳುವ. ಹದಿನೈದು ಹದಿನೈದು ಅಂದರೆ ಮೂವತ್ತು ರೂಪಾಯಿ ಅಲ್ಲೇ ಆಯಿತು. ಮೂವತ್ತು ಮೂವತ್ತು ಪ್ಲಸ್ ಕಟ್ಟಿದ ಎರಡು ಕಲ್ಲಿನ ಬಾಬ್ತು ಅಲ್ಲಿ ಮೂವತ್ತು, ತೊಂಬತ್ತು ರೂಪಾಯಿ ಅಲ್ಲೇ ಆಯಿತು.
ಹಾ
ಅದಕ್ಕೆ ಪ್ಲಾಸ್ಟ್ರಿಂಗ್, ಸಿಮೆಂಟು, ಹೊಯ್ಗೆ ಮತ್ತು ಲೇಬರ್, ಇದರಲ್ಲಿ ಲೇಬರ್ ಕಡಿಮೆ ಆಗ್ತದೆ.
ಹಾ ಹಾ
ಹಾಗೆ ಎಲ್ಲ ಸೇರಿಸಲಿಕ್ಕೆ ಹೋದರೆ total over all cons cost of construction ಒಂದು ಮೂವತ್ತರಿಂದ ಮೂವತ್ತೈದು ಪರ್ಸೆಂಟ್ ಕಡಿಮೆ ಆಗ್ತದೆ.
ಹಾ ಕಡಿಮೆ ಆಗುತ್ತೆ. ಅಂದ್ರೆ ಇದಕ್ಕೆ ಒಂದು ಸಿಮೆಂಟ್ಗಳು ಬೇಡ.
ಬೇಡ.
ಆಮೇಲೆ ಡೈರೆಕ್ಟ್ ನೀವು ಇದನ್ನ ಅದೇನೋ ಒಂದು ಹೇಳಿದ್ರೆ ಅದನ್ನ ಹಾಕಿ.
ಇದರ ಇದರ ಮೇಲ್ಗಡೆಯಲ್ಲಿ ಈಗ ಹೊಸದಾಗಿ ಜಿಪ್ಸಮ್ ಪ್ಲಾಸ್ಟಿಂಗ್ ಅಂತ ಹೇಳಿ ಬರ್ತಾ ಇದೆ.
ಹಾ ಹಾ
ಅದನ್ನು ಈಗ ಗೃಹ ಗೃಹ ಬಳಕೆಯಲ್ಲಿ ಉಪಯೋಗ ಮಾಡ್ತಿದ್ದಾರೆ.
ಹಾ
ಜಿಪ್ಸಮ್ ಪ್ಲಾಸ್ಟಿಂಗ್ ಅನ್ನು ಮಾಡ್ಬೋದು. ಅದು ಇನ್ಸುಲೇಟೆಡ್, ಅಂದರೆ ಇನ್ಸುಲೇಷನ್ ಥರ್ಮಲ್ ನಮಗೆ ಏನಿದೆ ಫೀಲಿಂಗ್ ಆಗತ್ತೆ ಅದರಲ್ಲಿ, ತಂಪು, ಮನೆಯೊಳಗೆ ತಂಪಿನ ಅನುಭವ ಆಗ್ತದೆ.
ಹಾ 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 ಹಾ
ಹಾಗೆ ಇನ್ನೊಂದು ಡೈರೆಕ್ಟ್ ಆಗಿ ನಾವು ಎಕ್ಸ್ಟೀರಿಯರ್ ಗ್ರೇಡ್ ವಾಲ್ ಪುಟ್ಟಿಯನ್ನು ಯೂಸ್ ಮಾಡ್ಬೋದು.
ಹಾ
ಎಕ್ಸ್ಟೀರಿಯರ್ ಗ್ರೇಡ್ ವಾಲ್ ಪುಟ್ಟಿ ಯೂಸ್ ಮಾಡುವಾಗ ಇವನ್ ಸರ್ಫೇಸ್ ಇದ್ರೂ ಇದರಲ್ಲಿ ಈಕ್ವಲ್ ಸರ್ಫೇಸ್ ಇದೆ.
ಹಾ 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 ಹಾ
ಹಾಗಿರುವಾಗ ನಿಮಗೆ ಇದಕ್ಕೆ ವಾಲ್ ಪುಟ್ಟಿ ಪರ್ಸೆಂಟೇಜ್ ಜಾಸ್ತಿ ಹೋಗುದಿಲ್ಲ, ಕಡಿಮೆ ಆಗುತ್ತೆ.
ಓಕೆ ಓಕೆ ಒಟ್ಟಿನಲ್ಲಿ ಇದಕ್ಕೆ ಸಿಮೆಂಟ್ ಒಂದು ಬೇಡ, ಡೈರೆಕ್ಟ್ ಒಂದು ಕಲರ್ ಕೊಡುವ ಹಾಗೆ ಅಲ್ವಾ?
ಸಿಮೆಂಟ್ ಬೇಡ, ಕೊಡ್ಬೋದು, ಡೈರೆಕ್ಟ್ ಪೇಂಟ್ ಕೊಡ್ಬೋದು.
ಹಾ ಪೇಂಟ್ ಕೊಡೋದು.
ಇದು ಮನೆ ಬಳಕೆಗೆ, ಆಮೇಲೆ ಕಟ್ಟಡಗಳಿಗೆ, ಫೆನ್ಸಿಂಗಿಗೂ ಹಾಕ್ಬೋದು, ಉಪಯೋಗ ಮಾಡಿ ಮಾಡ್ಬೋದು ಮಾಡ್ಬೋದು ನೀರು ಎಳ್ಕೊಳ್ಳೋದಿಲ್ಲ.
ಹಾ ಫೆನ್ಸಿಂಗ್ ಅಂತೂ ಹಾ ಹಾ
ಆದರೆ ಕೆಳಗಡೆಯಲ್ಲಿ ಬೇಸನ್ನು ಗಟ್ಟಿ ಮಾಡ್ಕೊಳ್ಬೇಕಾಗ್ತದೆ.
ಅದು ಗಟ್ಟಿ ಮಾಡ್ಬೇಕಾಗುತ್ತೆ.
ಗಟ್ಟಿ ಮಾಡ್ಕೊಂಡು ಇದರ ಮೇಲೆ ಅದರ ಮೇಲ್ಗಡೆಯಲ್ಲಿ ಕಟ್ತಾ ಹೋಗ್ಬೋದು.
ಹಾ ಎಸ್
ನಮ್ಮ ಕನ್ಸಲ್ಟೆಂಟ್ ಇದ್ದಾರೆ ಮಿಸ್ಟರ್ ಝೇವಿಯರ್ ಮಿನೇಜಸ್ ಅಂತ ಹೇಳಿ.
ಹಾ ಹಾ
ಅವರು ದಾಮೋದರ್ ಇಂಡಸ್ಟ್ರಿ ಅಂತ ಹೇಳಿ ಅದರ ಥ್ರೂ ಅಲ್ಲಿ ನಮಗೆ ಒಂದು ಇದನ್ನು ಮಾಡಿಸಿಕೊಟ್ಟಿದ್ದಾರೆ.
ಹಾ ಹಾ
ಇವರು ನಾವಿಬ್ಬರು ಪಾರ್ಟ್ನರ್ಶಿಪ್ ಅಲ್ಲಿ ಇದನ್ನು ಪ್ರಾರಂಭ ಮಾಡಿದ್ದಾರೆ.
ಹಾ
ದಯಾನಂದ್ ಶೆಣೈ ಅಂತ, ಹೊಸಮಾರಲ್ಲಿ ಹಾರ್ಡ್ವೇರ್ ವ್ಯಾಪಾರಸ್ಥರು.
ಹಾ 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 ಒಂದು ಹೊಸ ಉದ್ಯಮ ಅಲ್ವಾ?
ಹೊಸತು ಏನಾದರೂ ಪರಿಚಯ ಮಾಡಬೇಕಲ್ಲ.
ಹಾ, ಈ ಭಾಗಕ್ಕೆ ಹೊಸ್ತಿದು. ಹಾ ಹಾ ಹಾ
ಹೌದೌದು ಹೌದು, ಹೊಸ ಕಾನ್ಸೆಪ್ಟ್ ಒಂದು ತರಬೇಕಂತ ಒಂದು ನಮಗೆ ಒಂದು ಆಸೆ ಇತ್ತು, ಹಾಗೆ
ಹಾ
ಕಷ್ಟಪಟ್ಟು ಮಾಡಿದ್ದಾರೆ.
ಕಷ್ಟಪಟ್ಟು ಮಾಡಿದ್ದೇವೆ.
ಹಾ ಸರ್, ನನಗೆ
ಹೌದು.
ಕಷ್ಟಪಟ್ಟು ಇಷ್ಟಪಟ್ಟು.
ಈ ಒಂದು ಮೆಟೀರಿಯಲ್ನ ಒಂದು ಇದ್ರ ಬಗ್ಗೆ ನೀವು ಹೇಳಬೇಕು. ಇದು ಎಷ್ಟರ ಮಟ್ಟಿಗೆ ಈಗ ನಮ್ಗೊಂದು ಹಾ
ಇದು ಹೈ ರೈಸ್ ಬಿಲ್ಡಿಂಗ್ ಮಾಡುವಾಗ ವೆಯ್ಟ್ ಕಡಿಮೆ ಇದ್ದಷ್ಟು ಒಳ್ಳೆಯದು. ಸೊ the buildings Longevity will be continued. ಅಂದರೆ ವೆಯ್ಟ್ ಕಮ್ಮಿ ಇದ್ದಷ್ಟು ನೀವು ಎಷ್ಟು ಮೇಲೆ ಹತ್ತ ಹೋದ್ರೂ ಆ ಬಿಲ್ಡಿಂಗಿನ ಗರ್ಡರ್ ಮತ್ತು ಅದರ ಬೀಮ್ ಮೇಲೆ ಸ್ಟ್ರೆ ಇದು ಬೀಳೋದಿಲ್ಲ, ಸ್ಟ್ರೈನ್ ಬೀಳೋದಿಲ್ಲ. So life will be prolonged ಒಂದು. ಆಮೇಲೆ ಇದರ ಫಿನಿಶಿಂಗ್ ಜಾಸ್ತಿ ಜಾಸ್ತಿ ಟೈಮ್ ಬೇಡ, that lab that labour is saved. ಆಮೇಲೆ ನಿಮಗೆ ಮೇಂಟೆನೆನ್ಸ್, ಪೇಂಟಿಂಗ್ ಅದು ಇದೆಲ್ಲ ಮಾಡಬೇಕಾದ್ರೆ ಇದು ನಾವು ಹಾಲೋ ಬಾಕ್ಸು ಅಥವಾ ಸಾಲಿಡ್ ಬಾಕ್ಸ್ ಇದೆ, ಅದು ಲೂಸ್, ಅದರ ಗಟ್ಟಿ ಇಲ್ಲ. ಇದು ಸಿ ಇದು ಬೆಂಕಿಯಲ್ಲಿ ಇದು ಮಾಡಿದ್ರಿಂದ, ಸೀಸನ್ ಮಾಡಿದ್ರಿಂದ this is very solid. ಕನ್ನ ಕೊರೀಲಿಕ್ಕೆ ಅದರಷ್ಟು ಸುಲಭದಲ್ಲಿ ಆಗೋದಿಲ್ಲ.
ಹಾ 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 ಹಾ
So that is a common ವರ್ಡಲ್ಲಿ ಹೇಳೋದಾದರೆ ಅಂದರೆ ಅದು ಒಂದು ಅಡ್ವಾಂಟೇಜ್. ಅದರಿಂದ ಜೊತೆಗೆ ಪರಿಸರಕ್ಕೆ ಪೂರಕವಾಗಿ ಇದು ಇದೆ.
ಹಾ
ನೀವು ಹಾರು ಬೂದಿಯಿಂದ ಏನು ಮಾಡೋದಂತ ಗೊತ್ತಿಲ್ಲ, ಅದನ್ನು ತೆಂಗಿನ ಬುಡಕ್ಕೂ ಹಾಕ್ಲಿಕ್ಕೆ ಆಗೋದಿಲ್ಲ, ಸಮುದ್ರಕ್ಕೂ ಹಾಕ್ಲಿಕ್ಕೆ ಆಗೋದಿಲ್ಲ. ಸೊ ಅದನ್ನು ಒಳ್ಳೆ ರೀತಿಯಲ್ಲಿ ಅದನ್ನು ಪ್ರೋಸೆಸ್ ಮಾಡಿ ಜನರಿಗೆ ಉಪಯೋಗವಾಗಿ ಕೊಡ್ತಾರೆ. ಆಮೇಲೆ ಮುರಕಲ್ಲು ಅದು ಗಣಿಗಾರಿಕೆ ಇಲಾಖೆಯಲ್ಲಿ ಬರುತ್ತೆ, ನೀವು ಸಿಕ್ಕಾಪಟ್ಟೆ ನೀವು ತೆಗೆಯುವಾಗಿಲ್ಲ. ಬೇರೆ ಕಲ್ಲು ಭಾರ ತೆಗಿಲಿಕ್ಕಾಗೋದಿಲ್ಲ, ಅದನ್ನು ಗಣಿಗಾರಿಕೆ ಇಲಾಖೆ. ಇದು ವ್ಯವಸ್ಥಿತ ರೀತಿಯಲ್ಲಿ ಅಚ್ಚುಕಟ್ಟಾಗಿ ಕಟ್ಟ ಕಟ್ಟುವವನಿಗೆ ಕೊಡ್ತಾ ಇದ್ದಾರೆ, ನೀವು ಅಲ್ದಾಡುವಂಥ ಇದಿಲ್ಲ.
ಆಮೇಲೆ ವಿದೌಟ್ ಗಾರೆ.
ಈಗ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಕಾಸ್ಟ್ ಜಾಸ್ತಿ, ಒಂದು ಇಟ್ಟಿಗೆಗೆ ಎಪ್ಪತ್ತೈದು ಎಂಬತ್ತು ರೂಪಾಯಿ ಇರ್ಬೋದು. ಬಟ್ ಅದರ ಮುರಕಲ್ಲು ಮೂವತ್ತೈದು ರೂಪಾಯಿ ಕೊಟ್ಟು ಅದನ್ನು ಕೆತ್ತಲಿಕ್ಕೆ ಇನ್ನೊಂದು ಹತ್ತು ರೂಪಾಯಿ ಕೊಟ್ಟು ಆಮೇಲೆ ಪ್ಲಾಸ್ಟ್ರಿಂಗ್ ಮಾಡೋದು, ಆಮೇಲೆ ಅದು ನೀರು ಬಿದ್ದರೆ ಒದ್ದೆ ಆದರೆ ನಿಮಗೆ ಗೋಡೆಯಲ್ಲೆಲ್ಲ ನೀರಿನ ಪಸೆ ಕಾಣೋದು, ಆ ಸಮಸ್ಯೆಗಳು ಯಾವುದೂ ಇಲ್ಲ.
ಇಲ್ಲ.
ಆಮೇಲೆ ಹೈ ರೈಸ್ ಬಿಲ್ಡಿಂಗಲ್ಲಿ ನೀವು ಮುರಕಲ್ಲು ಮೇಲೆ ಕೊಂಡೋಗೋದು ಕಷ್ಟ, ಇಟ್ಟ ನಂತರ ಅದು ಪರ್ಮನೆಂಟ್ ಭಾರ ಕೂಡ ಜಾಸ್ತಿ ಆಗ್ತದೆ. ಅದೆಲ್ಲ ಸಮಸ್ಯೆಗಳು ಈ ಒಂದು ಇಂಡಸ್ಟ್ರಿಯ ಮುಖಾಂತರ ಸಮಾಜಕ್ಕೆ ಒಂದು ಒಳ್ಳೆಯ ಒಂದು ಉದ್ಯಮ.
ಹಾಂ
ಲೈಟ್ ವೇಟ್ ಬ್ಲಾಕ್ ಆಗಿರೋದ್ರಿಂದ ಪ್ರಾರಂಭದಿಂದಲೇ ಸ್ಟೀಲಿದ್ದು ಕನ್ಸಂಪ್ಷನ್ ಕಡಿಮೆ ಆಗುತ್ತೆ, ತುಂಬ ಕಡಿಮೆ ಆಗ್ತದೆ.
ಓಹೋ ಹೋ ಹಾಂ
ಸ್ಟೀಲ್ ಪುಟ್ಟಿಂಗ್ ಪುಟ್ಟಿಂಗಲ್ಲಿ ಸಿಮೆಂಟ್ ಸಹ ಜಾಸ್ತಿ ಬೇಕಂತಿಲ್ಲ.
ಹಾಂ
ಹಾಗೆ.
ಮತ್ತು ಇನ್ನೊಂದು ಬೆನಿಫಿಟ್ ಏನಂದರೆ, ಇವಾಗ ನೀರಿನ ಅಭಾವ ಇದೆ, ಇದಕ್ಕೆ ಕ್ಯೂರಿಂಗ್ ಮಾಡುವಂಥದ್ದು ಅವಶ್ಯಕತೆ ಏನಿಲ್ಲ,
ಸೊ ಒಂದು ಸೈಡಲ್ಲಿ ಪರಿಸರ ಸರಿ ಆಗ್ತದೆ,
ಅವಶ್ಯಕತೆ ಇಲ್ಲ. ಹಾ
ನೀರು ಉಪಯೋಗ ಮಾಡುವಂಥದ್ದೇ ಬೇಕಾಗಿಲ್ಲ
ಹಾ
ಮತ್ತು ಸಿಮೆಂಟ್
ಇದಕ್ಕೆ.
ಹಾ
ನೀವು ಜಾಸ್ತಿ ಬೇಕಾಗಿಲ್ಲ. Cement is also a nature product.
ಹಾ
ಅದು ಎಲ್ಲೋ ಒಂದು ಸುಣ್ಣ ಆಗೋದು, ಎಲ್ಲೋ ಕಡೆ ಡಸ್ಟ್ ಮಾಡಿ ಪುಡಿ ಮಾಡಿ ಗೋಣಿ ಚೀಲಕ್ಕೆ ತುಂಬಿಸೋದು, ಅದು ಮಿನಿಮಮ್ ಸಾಕು.
ಹಾ
ಇದರಲ್ಲೇ ಅದು ಅಡ್ಕಾಗಿದೆ.
ಸರ್, ನಿಮ್ಮ ಅದೇ ಹೊಸ ಉದ್ಯಮ ಆ, ಶುಭವಾಗಲಿ ಅಂತ ಹೇಳ್ತಾ ನಮಸ್ಕಾರ ಸರ್.
ಧನ್ಯವಾದ.